ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಂಚಮಸಾಲಿ ಸ್ವಾಮೀಜಿ ಅವರು ನನ್ನ ಪರವಾಗಿ ನಿಂತಿದ್ದಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಜೆಂಡು ಬಾಂಬ್ ಕೊಡ್ಲಾ ಎಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವ್ಯಂಗ್ಯವಾಡಿದ್ರು. ಬೈಲಹೊಂಗಲದಲ್ಲಿ ಮಾತನಾಡಿದ್ರು. ಹೆಬ್ಬಾಳ್ಕರ್ ಅವರ ಪರವಾಗಿಯೂ ಸ್ವಾಮೀಜಿ ನಿಂತಿದ್ದಾರೆ. ಅವರ ಮನಸ್ಸಿಗೆ ಈಗ ಬಹಳ ನೋವಾಗಿದ್ರೆ ನಾವೇನೂ ಮಾಡಲು ಸಾಧ್ಯವಿಲ್ಲ. ನಾವು ಟೂ ಡಿ ಆದರೂ ಕೊಡಿಸಿದ್ದೀವಿ, ಅವರೇನು ಕೊಡಿಸಿದ್ರು ಎಂದು ಪ್ರಶ್ನೆ ಮಾಡಿದ್ದಾರೆ.
ಏನು ಅಮೃತಾಂಜನ್ ಕೊಡಲೆ, ಏನು ಜಂಡು ಬಾಂಬ್ ಕೊಡಲೆ?
ಒಬ್ಬರು ಸಮಾಜದ ಸ್ವಾಮೀಜಿಯಾಗಿ ಒಬ್ಬರು ಸಮಾಜದ ಸ್ವಾಮೀಜಿಯಾಗಿ ಒಂದು ಒಬ್ಬ ವ್ಯಕ್ತಿ ಪರವಾಗಿ ನಿಲ್ಲುವಂಥದ್ದು.
ಹಾಂ, ಒಬ್ಬ ವ್ಯಕ್ತಿ ಸಲ ಈ ಇವ್ ಇವ್ರ ಪರವಾಗಿ ನಿಂತಿಲ್ಲ ಏನ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪರವಾಗಿನೂ ಇವರು ಈಗ ಹಿಂಗೆ ಮಾತ್ರ ಬ್ಯಾನಿ ಆಗ್ಲಕತ್ತೈತಾರ ಅವ್ರಿಗೆ. ಸಮಾಜಕ್ಕೆ ಮೋಸ ಮಾಡ್ತಾರಲ್ಲ, ಟೂ ಎ ಕೊಡಿಸ್ಬಿಡ್ತೀವಿ ಅಂತಂದ್ರಲ್ಲ, ನಮ್ಮ ಸರ್ಕಾರ ಬಂದು ಒಂದು ತಿಂಗಳದಾಗ ಕೊಡಿಸ್ತೀವಿ ಅಂದಿದ್ರು, ಯಾಕೆ ಕೊಡಿಸ್ಲಿಲ್ಲ? ನಾವು ಟೂ ಡಿ ಏರ್ ಕೊಟ್ಟಿವ್ರಿ, ನೀವೇನು ಕೊಟ್ರಪ್ಪ? ಇಲ್ಲ ಅಂತ ಹೇಳೋದತ್ತು ಸಿ ಎಮ್ ಬಲ್ಲಿ ಕರ್ಕೊಂಡೋಗಿ ನಾವು ಕೊಡೆ ಕೊಡುವ ಆಗಲ್ಲ. ಏನು ಹೇಳಿದ್ರು? ಹಿಂದೂಗಳು ಯಾರೇ ಮೀಸಲಾತಿ ಕೇಳಿದ್ರೆ ಸಂವಿಧಾನ ವಿರುದ್ಧ, ಮುಸ್ಲಿಮ್ರು ಕೇಳಿದ್ರೆ ಇವತ್ತು ನಾಲ್ಕು ಪರ್ಸೆಂಟ್ ನೀವು ಗುತ್ತಿಗೆಯಲ್ಲಿ ಕೊಟ್ಟಿರಿ, ಅವರಿಗೆ ಟೂ ಬಿ ಅಂತ ಸಪ್ರೇಟ್ ನಾಲ್ಕು ಪರ್ಸೆಂಟ್ ಕೊಟ್ಟಿರಿ, ಅದು ಕೊಡ್ಲಿಕ್ಕೆ ಬರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಕೊಟ್ಟರೆ ಹೆಂಗಪ್ಪ ಸಿದ್ದರಾಮಯ್ಯನವರೇ? ನಮಗೆ ಸಂವಿಧಾನ ವಿರೋಧಿ ಅಂತಾರೆ ಲಿಂಗಾಯತರು, ಮರಾಠರು, ಜೈನರು ಇವರೆಲ್ಲ ಕೇಳಿದ್ರೆ ಏನಂತಾರೆ? ಇವತ್ತು ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಬರೀ ಮುಸಲ್ಮಾನರದೈತನ್ರಿ? ಅಲ್ಲಿ ಜೈನರದಾರ, ಅಲ್ಲಿ ಪಾರ್ಸಿಗಳದಾರ, ಅಲ್ಲಿ ಸಿಖ್ರದಾರ, ಅಲ್ಲಿಂದ ನಮ್ಮ ಯಾರು ಜ ಇವತ್ತು.
ಅಲ್ಲಿ ಹೊರಗೆ ಅಡ್ಡಾಡ್ತಾವೆ, ಅವು ಮನೆಯಲ್ಲಿ ಕರ್ಕೋಬಾರ್ದು.